ಮಾರ್ನಿಂಗ್ ಚಿಲ್ಡ್ರನ್ಸ್, ಇಂದಿನ ವಿಡಿಯೋ ಏಳನೇ ತರಗತಿ ವಿಜ್ಞಾನ ಭಾಗ ಎರಡು ಅಧ್ಯಾಯ ಹನ್ನೆರಡು ಕಾಡುಗಳು ನಮ್ಮ ಜೀವನಾಡಿ. ಈ ಪಾಠಕ್ಕೆ ಸಂಬಂಧಿಸಿದಂತೆ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಅದು ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹವನ್ನು ನೀಡುತ್ತೆ. ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ನೋಡೋಣ. ಕಾಡು ಬೆಳೆಯಲು ಮತ್ತು ಪುನರುತ್ಪತ್ತಿಯಾಗಲು ಕಾಡಿನಲ್ಲಿ ವಾಸಿಸುವ ಪ್ರಾಣಿಗಳು ಹೇಗೆ ಸಹಾಯ ಮಾಡುತ್ತವೆ ಎಂಬುದನ್ನು ವಿವರಿಸಿ. ಉತ್ತರ: ಕಾಡು ಬೆಳೆಯಲು ಮತ್ತು ಪುನರುತ್ಪತ್ತಿಯಾಗಲು ಕಾಡಿನಲ್ಲಿ ವಾಸಿಸುವ ಪ್ರಾಣಿಗಳು ಈ ರೀತಿ ಸಹಾಯವನ್ನು ಮಾಡುತ್ತವೆ. ಅವುಗಳಲ್ಲಿ ಮೊದಲನೇದಾಗಿ ಸಸ್ಯಗಳ ಬೀಜ ಪ್ರಸಾರಕ್ಕೆ ಪ್ರಾಣಿಗಳು ಸಹಾಯ ಮಾಡುತ್ತವೆ. ಎರಡನೇದಾಗಿ ಪ್ರಾಣಿಗಳ ಸಗಣಿ, ಮೂತ್ರ, ಹಿಕ್ಕೆಗಳ ಸಸ್ಯಗಳು ಹಿಕ್ಕೆಗಳು ಸಸ್ಯಗಳು ಬೆಳೆಯಲು ಪೋಷಕಾಂಶಗಳನ್ನು ಒದಗಿಸುತ್ತವೆ. ಮೂರನೇದು, ಪ್ರಾಣಿಗಳು ಸತ್ತ ನಂತರ ಅವುಗಳ ದೇಹ ಕೊಳೆತು ಹ್ಯೂಮಸ್ ಆಗಿ ಸಸ್ಯಗಳಿಗೆ ಗೊಬ್ಬರವಾಗಿ ಕಾಡು ಸೊಂಪಾಗಿ ಬೆಳೆಯಲು ಸಹಾಯ ಮಾಡುತ್ತವೆ. ಪ್ರಾಣಿಗಳ ಉಸಿರಾಟದಿಂದ ಹೊಮ್ಮುವ ಕಾರ್ಬನ್ ಡೈಆಕ್ಸೈಡ್ ಅನಿಲ ಸಸ್ಯಗಳ ದ್ಯುತಿಸಂಶ್ಲೇಷಣೆಗೆ ಸಹಾಯಕವಾಗಿದೆ. ಇನ್ನು ಎರಡನೆಯ ಪ್ರಶ್ನೆ, ಕಾಡುಗಳು ಪ್ರವಾಹವನ್ನು ಹೇಗೆ ತಡೆಗಟ್ಟುತ್ತವೆ ಎಂಬುದನ್ನು ವಿವರಿಸಿ. ಉತ್ತರ: ಕಾಡುಗಳಲ್ಲಿ ಗಿಡ ಮರಗಳು ಒತ್ತೊತ್ತಾಗಿ ಮತ್ತು ಸೊಂಪಾಗಿ ಬೆಳೆಯುವುದರಿಂದ ಮಳೆಯು ಎಷ್ಟೇ ರಭಸವಾಗಿ ಸುರಿದರೂ ನೀರು ನೆಲವನ್ನು ನೇರವಾಗಿ ತಾಕುವುದಿಲ್ಲ. ನೀರು ನೆಲದಾಳಕ್ಕೆ ಇಳಿಯಲು ಸಹಾಯಕ ಮಾಡುತ್ತವೆ. ಕಾಡಿನ ನೆಲ ಎಲೆ ಹ್ಯೂಮಸ್ಗಳಿಂದ ಕೂಡಿದ್ದು ನೀರನ್ನು ಸುಲಭವಾಗಿ ಹೀರಿಕೊಳ್ಳುತ್ತದೆ. ಈ ಕಾರಣಗಳಿಂದ ಎಷ್ಟೇ ಮಳೆಯಾದರೂ ಕಾಡುಗಳು ಪ್ರವಾಹವನ್ನು ತಡೆಗಟ್ಟುತ್ತವೆ. ಮೂರನೆಯ ಪ್ರಶ್ನೆ, ವಿಘಟಕಗಳೆಂದರೇನು? ಅವುಗಳಲ್ಲಿ ಯಾವುದಾದರೂ ಎರಡನ್ನು ಹೆಸರಿಸಿ. ಕಾಡಿನಲ್ಲಿ ಅವು ಏನು ಮಾಡುತ್ತವೆ? ಉತ್ತರ: ಸತ್ಯ ಸಸ್ಯ ಮತ್ತು ಪ್ರಾಣಿಗಳ ಸಾರಿ ಸತ್ತ ಸಸ್ಯ ಮತ್ತು ಪ್ರಾಣಿಗಳ ಸತ್ತ ಸಸ್ಯ ಮತ್ತು ಪ್ರಾಣಿಗಳ ಅವಶೇಷಗಳನ್ನು ಹ್ಯೂಮಸ್ ಆಗಿ ಪರಿವರ್ತಿಸುವ ಸೂಕ್ಷ್ಮ ಜೀವಿಗಳನ್ನು ವಿಘಟಕಗಳು ಎನ್ನುವರು. ಉದಾಹರಣೆಗೆ ಬ್ಯಾಕ್ಟೀರಿಯಾ, ಅರ ಗೆದ್ದಲುಗಳು ಇತ್ಯಾದಿ ವಿಘಟಕಗಳು ಕಾಡಿನಲ್ಲಿ ಕೊಳೆಯುತ್ತಿರುವ ಸಸ್ಯ ಮತ್ತು ಪ್ರಾಣಿಗಳ ಅವಶೇಷಗಳ ಮರುಬಳಕೆಗೆ ಸಹಾಯ ಮಾಡುತ್ತವೆ. ನಾಲ್ಕನೆಯ ಪ್ರಶ್ನೆ, ವಾತಾವರಣದಲ್ಲಿ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ಗಳ ಸಮತೋಲನ ಕಾಪಾಡುವಲ್ಲಿ ಕಾಡಿನ ಪಾತ್ರವನ್ನು ವಿವರಿಸಿ. ಉತ್ತರ, ಕಾಡಿನ ಗಿಡ ಆಕ್ಸೈಡ್ ಪ್ರಾಣಿಗಳು, ಮರಗಳು ಸಮ ಕಾರ್ಬನ್ ಡೈಆಕ್ಸೈಡ್ ಇದು ಪ್ರಾಣಿಗಳು ಮತ್ತು ಸೂಕ್ಷ್ಮ ಜೀವಿಗಳಿಗೆ ಸಂಬಂಧಿಸಿದಂತೆ ಪಾತ್ರವನ್ನು ವಹಿಸುತ್ತದೆ. ಕಾಡುಗಳು ಭೂಮಿಯ ಶ್ವಾಸಕೋಶಗಳಾಗಿವೆ. ಕಾಡಿನ ಗಿಡ ಮರಗಳು ದ್ಯುತಿ ಸಂಶ್ಲೇಷಣೆಯ ಮೂಲಕ ಆಕ್ಸಿಜನ್ ಬಿಡುಗಡೆ ಮಾಡುತ್ತವೆ. ಈ ಆಕ್ಸಿಜನ್ ಪ್ರಾಣಿಗಳ ಉಸಿರಾಟಕ್ಕೆ ಸಹಾಯ ಮಾಡುತ್ತವೆ. ಪ್ರಾಣಿಗಳು ಬಿಡುಗಡೆ ಮಾಡುವ ಇಂಗಾಲ ಡೈಆಕ್ಸೈಡನ್ನು ಸಸ್ಯಗಳು ಆಹಾರ ತಯಾರಿಕೆಗೆ ಬಳಸಿಕೊಳ್ಳುತ್ತವೆ. ಈ ರೀತಿಯಾಗಿ ವಾತಾವರಣದಲ್ಲಿ ಆಕ್ಸಿಜನ್ ಮತ್ತು ಇಂಗಾಲ ಡೈಆಕ್ಸೈಡ್ನ ಸಮತೋಲನವನ್ನು ಕಾಪಾಡಲು ಕಾಡುಗಳು ಸಹಾಯ ಮಾಡುತ್ತವೆ. ಐದನೆಯ ಪ್ರಶ್ನೆ, ಕಾಡಿನಲ್ಲಿ ಯಾವುದು ವ್ಯರ್ಥವಲ್ಲ ಏಕೆ? ವಿವರಿಸಿ. ಕಾಡಿನಲ್ಲಿ ಯಾವುದೂ ವ್ಯರ್ಥವಲ್ಲ, ಏಕೆಂದರೆ ಸತ್ತ ಸಸ್ಯ ಮತ್ತು ಪ್ರಾಣಿಗಳು ವಿಘಟನೆಯಾಗಿ ಹ್ಯೂಮಸ್ ಆಗಿ ಪರಿವರ್ತನೆಯಾಗಿ ಪುನಃ ಗಿಡ ಮರಗಳಿಗೆ ಪೋಷಕಾಂಶ ನೀಡುತ್ತವೆ. ಗಿಡಗಳು ಬಿಡುವ ಹಣ್ಣುಗಳು ಪ್ರಾಣಿ ಪಕ್ಷಿಗಳಿಗೆ ಆಹಾರವಾಗುತ್ತದೆ. ಪ್ರಾಣಿಗಳು ಸತ್ತರೆ ರಣಹದ್ದು ಕಾಗೆಗಳಿಗೆ ಆಹಾರವಾಗುತ್ತದೆ. ಕೊಳೆತರೆ ಹ್ಯೂಮಸ್ ಆಗಿ ಗಿಡ ಮರಗಳಿಗೆ ಪೋಷಕಗಳನ್ನು ನೀಡುತ್ತದೆ. ಹೀಗೆ ಪೋಷಕಗಳು ಚಕ್ರೀಯವಾಗಿ ಬಳಕೆಯಾಗುವುದರಿಂದ ಕಾಡಿನಲ್ಲಿ ಯಾವುದೂ ವ್ಯರ್ಥವಾಗುವುದಿಲ್ಲ. ಆರನೆಯ ಪ್ರಶ್ನೆ, ಕಾಡಿನಿಂದ ದೊರಕುವ ಐದು ಉತ್ಪನ್ನಗಳನ್ನು ಹೆಸರಿಸಿ. ಉತ್ತರ, ಕಾಡಿನಿಂದ ದೊರಕುವ ಉತ್ಪನ್ನಗಳು: ಒಂದು ಪೀಠೋಪಕರಣಗಳಿಗೆ ಮರಮುಟ್ಟು, ಎರಡನೇದು ಔಷಧೀಯ ಸಸ್ಯಗಳು, ಮೂರು ಅಂಟು ಅರಗು ದೊರೆಯುತ್ತದೆ, ನಾಲ್ಕನೇದು ಕಟ್ಟಿಗೆ ಅಥವಾ ಉರುವಲು, ಐದನೇದು ಜೇನುತುಪ್ಪ, ಸುಗಂಧ ಎಣ್ಣೆ ಮುಂತಾದ ಉತ್ಪನ್ನಗಳು ನಮಗೆ ಕಾಡಿನಿಂದ ದೊರೆಯುತ್ತವೆ. ಏಳನೆಯ ಪ್ರಶ್ನೆ, ಇದು ಬಿಟ್ಟ ಸ್ಥಳಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಮೊದಲನೆಯದು ಎ, ಕೀಟಗಳು, ಚಿಟ್ಟೆಗಳು, ಜೇನುನೊಣಗಳು ಮತ್ತು ಪಕ್ಷಿಗಳು ಹೂ ಬಿಡುವ ಸಸ್ಯಗಳ ಪರಾಗಸ್ಪರ್ಶ ಕ್ರಿಯೆಗೆ ಸಹಾಯ ಮಾಡುತ್ತವೆ.
ಕಾಡು ಡ್ಯಾಶ್ ಮತ್ತು ಡ್ಯಾಶ್ಗಳನ್ನು ಶುದ್ಧೀಕರಿಸುತ್ತದೆ. ಇದಕ್ಕೆ ಗಾಳಿ ಮತ್ತು ನೀರು ಉತ್ತರ. ಮೂರನೆಯ ಬಿಟ್ಟ ಸ್ಥಳ, ಮೂಲಿಕೆಗಳು ಕಾಡಿನಲ್ಲಿ ಡ್ಯಾಶ್ ಸ್ತರವನ್ನು ಪ್ರತಿನಿಧಿಸುತ್ತವೆ. ಅದಕ್ಕೆ ಕೆಳ ಎಂಬ ಬಿಟ್ಟ ಜಾಗದಲ್ಲಿ ಈ ಪದವನ್ನು ತುಂಬಬಹುದು. ಇನ್ನು ಡಿ, ಕೊಳೆಯುತ್ತಿರುವ ಎಲೆಗಳು ಮತ್ತು ಪೋಷ ಪ್ರಾಣಿಗಳ ಹಿಕ್ಕೆಗಳು ಕಾಡಿನಲ್ಲಿ ಡ್ಯಾಶ್ ಸಮೃದ್ಧಿಗೊಳಿಸುತ್ತವೆ. ಅದು ಮಣ್ಣನ್ನು ಸಮೃದ್ಧಿಗೊಳಿಸುತ್ತವೆ. ಇನ್ನು ಎಂಟನೆಯ ಪ್ರಶ್ನೆ, ನಮ್ಮಿಂದ ದೂರದಲ್ಲಿರುವ ಕಾಡಿಗೆ ಸಂಬಂಧಪಟ್ಟ ಪರಿಸ್ಥಿತಿ ಮತ್ತು ಅವುಗಳ ಸಮಸ್ಯೆಗಳ ಬಗ್ಗೆ ನಾವು ಏಕೆ ಚಿಂತಿಸಬೇಕು? ಅದಕ್ಕೆ ಉತ್ತರವನ್ನು ನೋಡೋಣ. ಕಾಡುಗಳು ನಮ್ಮಿಂದ ದೂರದಲ್ಲಿದ್ದರೂ ಅವುಗಳ ಅವುಗಳಿಗೆ ಸಂಬಂಧಿಸಿದಂತೆ ಚಿಂತಿಸುವುದು ನಮಗೆ ಅವಶ್ಯಕ ಮತ್ತು ಅನಿವಾರ್ಯ. ಅದಕ್ಕೆ ಕಾರಣಗಳನ್ನು ಈ ಕೆಳಗಿನಂತೆ ನೋಡೋಣ. ಮೊದಲನೆಯ ಕಾರಣ, ಕಾಡುಗಳು ನಾಶವಾದರೆ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಳವಾಗಿ ಭೂಮಿಯ ತಾಪ ಹೆಚ್ಚುತ್ತದೆ. ಎರಡನೆಯ ಕಾರಣ, ಕಾಡುಗಳು ಕಡಿಮೆಯಾದರೆ ಪ್ರವಾಹ, ಮಣ್ಣಿನ ಸವಕಳಿಯಂತಹ ಸಮಸ್ಯೆಗಳು ತಲೆದೋರುತ್ತವೆ. ಮೂರನೆಯ ಕಾರಣ, ಕಾಡುಗಳು ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ, ಆಹಾರ ನೀಡಿವೆ. ಕಾಡುಗಳ ಮೇಲೆ ಪ್ರತಿಕೂಲ ಪರಿಣಾಮವಾದರೆ ಅಲ್ಲಿನ ಜೀವರಾಶಿಗಳಿಗೆ ಕಂಟಕ ತಪ್ಪಿದ್ದಲ್ಲ. ಐದನೆಯ ನಾಲ್ಕನೆಯ ಕಾರಣ, ಕಾಡ್ಗಿಚ್ಚನ್ನು ನಿಯಂತ್ರಿಸದಿದ್ದರೆ ಜೀವ ಸಂಕುಲಕ್ಕೆ ಅದು ವಾ ಮಾರಕವಾಗಿ ಕಾರಣವಾಗುತ್ತೆ. ಐದನೆಯದು, ಭೂಮಿಯ ಶ್ವಾಸಕೋಶಗಳಂತಿರುವ ಅರಣ್ಯಗಳಿಗೆ ತೊಂದರೆಯಾದರೆ ಭೂಮಿಯ ಜೀವಿಗಳಿಗೂ ಎಚ್ಚರಿಕೆಯ ಗಂಟೆ ಇದ್ದಂತೆ. ಇನ್ನು ಒಂಬತ್ತನೆಯ ಪ್ರಶ್ನೆಯನ್ನು ನೋಡೋಣ. ಕಾಡಿನಲ್ಲಿ ಪ್ರಾಣಿ ಮತ್ತು ಸಸ್ಯಗಳ ವೈವಿಧ್ಯತೆಯ ಅವಶ್ಯಕತೆ ಏಕೆ ಇದೆ, ವಿವರಿಸಿ. ಇದು ಕಾಡಿನಲ್ಲಿ ವಾಸಿಸುವ ಜೀವ ಸಮುದಾಯಗಳಿಗೆ ಕಾಡು ಜೀವನಾಡಿಯಾಗಿದೆ. ಕಾಡಿನಲ್ಲಿ ಗಿಡ ಮರಗಳಲ್ಲಿ, ಪ್ರಾಣಿ ಪಕ್ಷಿಗಳಲ್ಲಿ, ಜೀವ ಸಂಕುಲ, ಸೂಕ್ಷ್ಮ ಜೀವಿಗಳಲ್ಲಿ ವೈವಿಧ್ಯತೆಯನ್ನು ಕಾಣಬಹುದು. ಇದು ಅವಶ್ಯಕವಾಗಿದೆ, ಏಕೆಂದರೆ ಮೊದಲನೆಯ ಪಾಯಿಂಟ್, ಕಾಡಿನಲ್ಲಿ ವೈವಿಧ್ಯಮಯ ಸಸ್ಯಗಳು ಬೆಳೆಯುವುದರಿಂದ ಸಸ್ಯಾಹಾರಿ ಪ್ರಾಣಿಗಳಿಗೆ ಹೇರಳವಾಗಿ ಆಹಾರ ದೊರಕುತ್ತದೆ. ಎರಡನೆಯ ಪಾಯಿಂಟ್, ಸಸ್ಯಾಹಾರಿಗಳಲ್ಲಿ ವೈವಿಧ್ಯತೆ ಇದ್ದರೆ ಅವುಗಳನ್ನು ಭಕ್ಷಿಸಲು ಮಾಂಸಾಹಾರಿಗಳಿಗೆ ಅನುಕೂಲವಾಗುತ್ತದೆ. ಮೂರನೆಯ ಪಾಯಿಂಟ್, ಕಾಡಿನಲ್ಲಿ ಆಹಾರ ಸರಪಳಿ ಹೀಗೆ ಸಮತೋಲನದಲ್ಲಿರಲು ಈ ವೈವಿಧ್ಯತೆ ಸಹಾಯಕವಾಗಿದೆ. ಇನ್ನು ನಾಲ್ಕನೆಯ ವೈವಿಧ್ಯತೆ ನೋಡೋದಾದರೆ ಅವಶ್ಯಕತೆ ವೈ ವೈವಿಧ್ಯಮಯ ವಿಘಟಕಗಳು ವಿವಿಧ ಪ್ರಾಣಿ ಸಸ್ಯಗಳ ಸತ್ತ ದೇಹಗಳನ್ನು ಹ್ಯೂಮಸ್ ಆಗಿ ಮರು ಪೂರಣಗೊಳಿಸಲು ಸಹಾಯಕವಾಗಿದೆ. ಅಂದರೆ ಮತ್ತೆ ಪೋಷಕವಾಗಿ ಈ ಸಸ್ಯ ಮತ್ತು ಸತ್ತ ಸಸ್ಯದ ಎಲೆಗಳು ಮತ್ತು ಪ್ರಾಣಿಗಳು ಹ್ಯೂಮಸ್ ಆಗಿ ಮತ್ತೆ ಸಸ್ಯಗಳಿಗೆ ಪೋಷಕಗಳನ್ನು ಒದಗಿಸುತ್ತವೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಕಾಡಿನ ಉತ್ಪನ್ನವಲ್ಲ? ಇದರಲ್ಲಿ ಅಂಟು, ಹಲಗೆ, ಅರಗು, ಸೀಮೆಎಣ್ಣೆ. ಇದರಲ್ಲಿ ಯಾವುದು ಕಾಡಿನ ಉತ್ಪನ್ನವಲ್ಲ ಅಂತಂದರೆ ಇದರಲ್ಲಿ ಸೀಮೆಎಣ್ಣೆ ಉತ್ಪನ್ನವಲ್ಲ. ಇನ್ನು ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಿಲ್ಲ? ಕಾಡುಗಳು ಮಣ್ಣನ್ನು ಸವೆತದಿಂದ ರಕ್ಷಿಸುತ್ತವೆ. ಕಾಡಿನಲ್ಲಿರುವ ಪ್ರಾಣಿಗಳು ಮತ್ತು ಸಸ್ಯಗಳು ಪರಸ್ಪರ ಅವಲಂಬಿತವಾಗಿಲ್ಲ. ವಾಯುಗುಣ ಮತ್ತು ಜಲಚಕ್ರಗಳ ಮೇಲೆ ಕಾಡು ಪ್ರಭಾವ ಬೀರುತ್ತದೆ. ಕಾಡು ಬೆಳೆಯಲು ಮತ್ತು ಪುನರುತ್ಪತ್ತಿಯಾಗಲು ಮಣ್ಣು ಸಹಾಯ ಮಾಡುತ್ತದೆ. ಇದಕ್ಕೆ ಸರಿಯಾದ ಹೇಳಿಕೆ ಯಾವುದಿಲ್ಲ ಅಂದರೆ ಅದು ಬಿ, ಕಾಡಿನಲ್ಲಿರುವ ಪ್ರಾಣಿ ಮತ್ತು ಸಸ್ಯಗಳು ಪರಸ್ಪರ ಅವಲಂಬಿತ ಆಗಿಲ್ಲ ಅನ್ನೋದು. ಅದು ನಿಜವಾಗಲೂ ಕಾಡಿನಲ್ಲಿರುವಂಥ ಪ್ರತಿಯೊಂದು ಜೀವಿಯು ಒಂದರ ಮೇಲೆ ಒಂದು ಅವಲಂಬಿತವಾಗಿ ತಮ್ಮ ಜೀವನವನ್ನು ಹೊಂದಾಣಿಕೆಯಿಂದ ಸಾಗಿಸುತ್ತವೆ. ಇನ್ನು ಹದಿಮೂರನೆಯ ಪ್ರಶ್ನೆ, ಸತ್ತ ಸಸ್ಯಗಳ ಮೇಲೆ ಸೂಕ್ಷ್ಮ ಜೀವಿಗಳು ವರ್ತಿಸಿ ಇದನ್ನು ಉತ್ಪತ್ತಿ ಮಾಡುತ್ತವೆ. ಮರಳು, ಅಣಬೆ, ಹ್ಯೂಮಸ್, ಉರುವಲು. ಅದಕ್ಕೆ ಉತ್ತರ ಹ್ಯೂಮಸ್. ಇದಾಗಿತ್ತು ಮಕ್ಕಳೇ ಈ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಹನ್ನೆರಡನೇ ಅಧ್ಯಾಯ ಅಧ್ಯಾಯದ ಸಂಪೂರ್ಣ ಉತ್ತರಗಳು. ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಅನ್ಕೋತೀನಿ. Please subscribe my channel. Thank you for watching.